Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಮಾರ್ನಿಂಗಿಂದ ಲಾಗ್ ಮಾಡ್ಕೊಂಡು ಟೈಮ್ ನೋಡ್ರಿ 9 ಗಂಟೆ ಆಗೈತಿ. ಇವಾಗ ಇನ್ನು ಇಷ್ಟೊತ್ತ ನೋಡ್ರಿ ಚಿನ್ನೂ ಹೋದ, ಅದನ್ನು ಕ್ಲಿಪ್ಸ್ ಹಾಕ್ತೀನಿ ನೆಕ್ಸ್ಟ್. ಚಿನ್ನು ಹೋದ, ಅವ್ನು ರೆಡಿ ಆಗ್ಬೇಕಾರೆ ರಾತ್ರಿ ನೋಡ್ರಿ ಲೇಟಾಗಿ ಮಲ್ಕೊಂಡ್ಬಿಡ್ತಾರೆ. ನಿನ್ನೆ ಅದ್ರೊಳಗೆ 12:30 1 ಗಂಟೆಗೆ ಮಲ್ಕೊಂಡ ನೋಡ್ರಿ. ಹಾಗಾಗಿ ಬೆಳಗ್ಗೆ ಏಳಕ್ಕೆ ಸಾಕಾಯ್ತು ನೋಡ್ರಿ ಎದ್ದೆದ್ದು. ಸ್ಕೂಲಿಗೆ ಹೋಗಕ್ಕೆ ವಲ್ಲನಲ್ಲ, ಬಟ್ ಅವ್ನು ಇದ್ದೇ ಆಗಿರಲ್ಲ ನೋಡ್ರಿ. ರಾತ್ರಿ ಲೇಟಾಗಿ 12:30 1ಕ್ಕೆ ಮಲ್ಕೊಂಡ ನಮಗೆ ಹೇಳೋಕ್ಕಾಗಲ್ಲ, ಅವನಿಗೆ ಹೆಂಗೆ ಹೇಳೋಕ್ಕಾಗತ್ತೆ ನೋಡ್ರಿ. ಎಬ್ಸಿ ಎಬ್ಸಿದೆ ಎಬ್ಸಿ ಎಬ್ಸಿದೆ, ಮಲ್ಕೊ ಅಂದ್ರೆ ಮಲ್ಕೊಳಂಗಿಲ್ಲ, ಆಮೇಲೆ ಎದ್ದೇಳಕ್ಕಾಗಲ್ಲ ನೋಡ್ರಿ ಅವ್ನಿಗೆ. ಇವತ್ತು ಫುಲ್ ಎಷ್ಟೊತ್ತನ ಎಷ್ಟೊತ್ತನ ಎಷ್ಟೊತ್ತಿಗೆ ಎದ್ದ, ಎದ್ದು ಆದ್ರೂ ಸ್ವಲ್ಪ ಪಟಕ್ಕನ ರೆಡಿ ಆದ ನೋಡ್ರಿ. ರೆಡಿ ಅವನಿಗೆ ಅವ್ರ ಪಪ್ಪ ಅವ್ನು ಸ್ಕೂಲಿಗೆ ಬಿಟ್ಟು ಬಂದರು. ದಿವ್ಯಾನು ಕಾಲೇಜ್ಗೆ ಹೋದ್ಲು. ಈಗ ನೋಡ್ರಿ ಮಧ್ಯಾಹ್ನ ಡ್ಯೂಟಿ ಸ್ಟಾರ್ಟ್ ಆಯ್ತು ಇವತ್ತಿಂದ. ಇವತ್ತೆಷ್ಟು ಮುಗೀತಲ್ಲ ಈ ತಾರೀಕು 1 ಆಗಸ್ಟ್ 1 ಅಲ್ಲ ಇವತ್ತು. ಬರೀ ಇವತ್ತಿನ ಲಾಗ್ ಕಂಟಿನ್ಯೂ ಆಗಿ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಮಮ್ಮಿ ಬಂದ ಬರ್ತೀನಿ ನೋಡ್ರಿ ಇವತ್ತು. ಯಾಕಂದ್ರೆ ಅಂಗಡಿಗೆ ಮಾಲ್ ಹಾಕ್ತಾರೆ ಅವರು, ಅಂದ್ರೆ ಪಂಚಮಿ ಹಬ್ಬ ಬಂತಲ್ಲ ಈಗ, 6 ಮಂತಿಗೊಮ್ಮೆ ಇದು ಅಂಗಡಿ ಎಲ್ಲ ಮಾಲ್ ಹಾಕ್ತಾರೆ. ಲಾಸ್ಟ್ ಟೈಮ್ ಹಾಕಿದ್ನ ಲಾಗ್ ಒಳಗೆ. ಅಷ್ಟ್ರೊಳಗೆ ಈ ಪಟ್ ಪಟ್ಟ ಬಟ್ಟೆ ಬಂಡೆ ಎಲ್ಲ ತೊಳ್ಕೊಬೇಕು ನೋಡ್ರಿ. ತೊಳ್ಕೊಂಡು ಸ್ವಲ್ಪ ಫಸ್ಟ್ ಪೂಜೆ ಮಾಡ್ತೀನಿ. ಈಗ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಎಲ್ಲ ರೆಡಿಯಾಗಿ ಹೋಗ್ಬೇಕು. ಬರ್ರಿ ಈಗ ನಾಷ್ಟಾನು ಮಾಡಿಟ್ಟಾರ ನೋಡ್ರಿ ನಮ್ಮ ಮನೆ. ನೋಡ್ರಿ ಇಲ್ಲಿ ರೈಸ್ ಮಾಡಿಟ್ಟಾರ ಅಷ್ಟಕ್ಕೂ. ಸುಮ್ಮನೆ ನಮ್ಮ ಮನೆಯವ್ರ ಕೈ ಹಾಕತ್ತಿರೋ ಒಂದು ಜಾಸ್ತಿನೇ ಮಾಡ್ತಾರೆ. ಒಂದು ಸ್ವಲ್ಪ ಉಳಿಬೇಕು ಅಂತಲ್ಲ, ಉಳಿದು ಫುಲ್ ಎಲ್ಲರೂ ತಿಂದು ಉಳಿಬೇಕು ನೋಡ್ರಿ, ಅಷ್ಟು ಮಾಡ್ತಾರೆ ಅವ್ರು ಯಾವಾಗಲೂ ಹಾಗೆ ಅವರು. ಬರೀ ಪಟ್ ಪಟ್ ಒಂದಿಟ್ಟು ಪೂಜೆ ಮಾಡ್ತೀನಿ ಫಸ್ಟ್. ಈಗ ಬಿಸಿನೀರು ಕುಡಿದು ಪೂಜೆ ಮಾಡಿ ನೆಕ್ಸ್ಟ್ ನಾಷ್ಟ ಮಾಡಿ ನಾ ಬಟ್ಟೆ ಬಾಂಡೆ ತೊಳ್ಕೊಂಡು ನಮ್ಮ ಮಮ್ಮಿ ಬರ್ದವ್ರು ರೆಡಿ ಆಗ್ಬೇಕು ನೋಡ್ರಿ. ಚಿನ್ನು, ಏ ಬಂಗಾರಿ, ಏ ಚಿನ್ನು, ಅಪ್ಪು, ಏ ಚಿನ್ನು, ಚಿನ್ನು ನೋಡ್ರಿ ನಮ್ಮ ಚಿನ್ನು ಎಬ್ಸಿದ್ರೆ ಹೇಳೋದಾಗೇನ ರಾತ್ರಿ 12:30 1ರ ತನಕ ಮಕ್ಕೊಳಂಗಿಲ್ಲ. ಬೆಳಗ್ಗೆ ಸ್ಕೂಲ್ ಟೈಮ್ ಆದಾಗ ಹಿಂಗೆ ಮಾಡ್ತಾನೆ ನೋಡ್ರಿ. ಏ ಅಪ್ಪು, ಚಿನ್ನು ಚಿನ್ನು ಚಿನ್ನು, ಏಯ್ ಎದೇನಪ್ಪು, ಏಯ್ ಏ ಬಂಗಾರಿ, ಏ ಬಂಗಾರಿ, ಚಿನ್ನು, ಏ ಚಿನ್ನು.
A few moments later.
ನೋಡ್ರಿ ನಮ್ಮ ಚಿನ್ನು ಅಗಳ ಹೇಳೋದಾಗಿದ್ದ ಎದ್ದು ಫುಲ್ ರೆಡಿ ಆಗ್ಬಿಟ್ಟಾರ ನೋಡ್ರಿ. ನೋಡ್ರಿ ಎದ್ದು ತಿರುಗಿ ಬದಾಮಿ ತಿನ್ನತ್ತಾನ ಸ್ನಾನ ಮಾಡಿಬಿಟ್ಟು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಹೇಳು ಬಂಗಾರಿ.
Hi friends, good morning.
ಅಗಳ ಹೇಳಲ್ಲ ಆಗಿದ್ದಲ್ಲಪ್ಪು, ಎಬ್ಸಿ ಎಬ್ಸಿ ಸಾಕಾಯ್ತು ನೋಡ್ರಿ. ಈಗ ಎದ್ದು ಫ್ರೆಶ್ ಆಗ್ಬಿಟ್ಟ. ನಮ್ಮ ಚಿನ್ನು ಹಾಗೆ ನೋಡ್ರಿ, ಒಂದು ಸ್ವಲ್ಪ ಹೊತ್ತು ಹಂಗೆ ಇರ್ತಾನ, ಆಮೇಲೆ ಸ್ವಲ್ಪ ಏನಾರ ಪೂಸಿ ಹೊಡ್ಬಿಟ್ರೆ ಫುಲ್ ಇದಾಗ್ಬಿಡ್ತಾನೆ ನೋಡ್ರಿ. ನಡಿ ಪಟ್ ಪಟ್ ಪೌಡ್ರ್ ಹಚ್ಕೊಂಡು ಟೈಮ್ ಹಾಕದ್ರಿ. ಚಿನ್ನು ಬಂಗಾರಿ ಆಂಟಿಪ್ಪು ನೋಡ್ರಿ ಅವ್ರ ಪಪ್ಪಾನೇ ಅವನಿಗೆ ಚಪ್ಪಲ್ ಹಾಕ್, ನಿಂಗೆ ಚಪ್ಪಲ್ ಹಾಕೊಳಕ್ಕೆ ಬರಲ್ಲ. ಸ್ಕೂಲಿಗೆ ಹೊಂಟ್ರೆ ಫುಲ್ ಬಿಲ್ಡಪ್ಪನ್ನ. ಬಾಯ್ ಈ ಕಡೆ ಹೊಂಟು ಹೋಗು.
ಬಾಯ್. ಪೂಜಾ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ ನಂದು. ಇವತ್ತೇನು ಗುರುವಾರ ಐತಿ, ಹಾಗಾಗಿ ಏನು ತಿಕ್ಕಿಲ್ಲ, ಬರೀ ತೊಳೆದಿರ್ತೀವಿ ನೋಡ್ರಿ ಇವತ್ತು. ತೊಳೆದು ಅಷ್ಟೇ ಪೂಜೆ ಮಾಡಿರ್ತೀನಿ. ಬರ್ರಿ ಪಟ್ ಪಟ್ಟಿ ಬಿಟ್ಟಾರತ್ ನಮ್ಮ ಮಮ್ಮಿ ಅದು ತಿರುಗಿ. ಬರ್ರಿ ಪಟ್ ಪಟ್ ನಾಷ್ಟ ಮಾಡೋಮಂತ ಮೊದಲು. ನೋಡ್ರಿ ನಾಷ್ಟ ಮಾಡೋಣ ಬರ್ರಿ. ಪೂಜಾ ಎಲ್ಲ ಮುಗೀತು, ನಾಷ್ಟ ಮಾಡತ್ತೀನಿ. ಯಾಕಂದ್ರೆ ಅವ್ರು ಬಿಟ್ಟಾರ ನೋಡ್ರಿ, 10:20ಕ್ಕೆ ಬಿಟ್ಟಿನಂದಾರ ಅವರು. 11, 11:15 ತನಕ ಬರ್ತಾರ. ಅದಕ್ಕೆ ಪಟ್ ಪಟ್ ನಾಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ಹೋಗಿ ಬಟ್ಟೆ ತೊಳ್ಕೊಂಬರ್ಬೇಕಂತೇಳಿ ಬಾಂಡೆ ದಿವ್ಯಾ ಬಂದು ತಿಕ್ಕೋತಾ ಪಟ್ ಬಾಂಡೆ ಬಟ್ಟೆ ಎಲ್ಲ ತೊಳೆದೋಕಿ ನೋಡ್ರಿ. ಯಾಕಂದ್ರೆ ಕ್ಲೈಮೇಟ್ ಎಲ್ಲ ಫುಲ್ ಇದು ಐತಿ, ಬಟ್ಟೆ ಒಳಗೆ ಒಣಗಂಗಿಲ್ಲ ನೋಡ್ರಿ. ಬರೀ ಪಟ್ ಪಟ್ ನಾಷ್ಟ ಮಾಡ್ತೀನಿ ಅಂತ. ಈಗ ನೋಡ್ರಿ ನಾಷ್ಟ ಆಯಿತು, ಚಾ ಮಾಡ್ಕೊಳಕತ್ತೀನಿ. ಈಗ ಆಲ್ರೆಡಿ ನೋಡ್ರಿ ಟೈಮ್ ತಿರುಗಿ 10:30, 11 ಗಂಟೆ ಆಗ್ಬತ್ತು. ತಿರುಗಿ ಇನ್ನೊಂದು ಹಾಫ್ ಆನ್ ಅವರ್ ಬಂದೇ ಬಿಡ್ತಾರೆ ಅವರು. ಈಗ ಚಾ ಕುದೀತಿ, ಏಲಕ್ಕಿ ಹಾಕೊಳತ್ತೀನಿ. ಬರ್ರಿ ಬಿಸಿ ಬಿಸಿ ಚಾ ರೆಡಿ ಆಯಿತು, ಸೋಸ್ಕೋಬೇಕು. ಆದ್ರೆ ಇವತ್ತು ಮುಂಜಾನಿಂದ ನೋಡ್ರಿ ಹೊಟ್ಟೆ ಬಿಸಿಲೇ ಬಿದ್ದಿಲ್ಲ, ಫುಲ್ ಕೋಲ್ಡ್ ಐತಿ ನೋಡ್ರಿ. ಈ ಕಡೆ ಮಳೆನೂ ಇಲ್ಲ, ಈ ಕಡೆ ಬಿಸಿಲು ಇಲ್ಲ, ಹಂಗೈತೆ ನೋಡ್ರಿ ವೆದರ್. ನೋಡ್ರಿ ಚಾ ಕುದೀತು. ಬಟ್ ಚಾ ಕುಡಿದ್ರೆ ಮೊದಲು ಹೋಗಿ ಬಟ್ಟೆ ತೊಳ್ಕೊಂಬರ್ತೀನಿ ನೋಡ್ರಿ, ಯಾಕಂದ್ರೆ ಟೈಮ್ ಭಾಳ ಆಗಿತ್ತು. ನಾ ಧನುಷ್ ಹೇಳಲ್ಲ ನೋಡ್ರಿ, ಬರ್ರಿ ಚಾ ಕುಡಿವಂತೆಲ್ಲ. ನೋಡ್ರಿ ಹೋಗಿ ಇಟ್ಟು ಬಟ್ಟೆ ತೊಳ್ಕೊಂಬಂದೆ. ಅವ್ರು ಫೋನ್ ಮಾಡ್ಯಾರ, ಬಂದಾರಂತ ನೋಡ್ರಿ. ಈಗ ನಮ್ಮ ಶ್ರೀಕಾಂತ್ ಫೋನ್ ಹಚ್ಚಿದ್ರು ನಮ್ಮ ತಂಗಿ ಗಂಡ. ಬರ್ರಿ ಪಟ್ ಪಟ್ ಈಗ ರೆಡಿಯಾಗಿ ಹೋಗು ಮತ್ತೆ. ಈಗ ನೋಡ್ರಿ ರೆಡಿಯಾಗಿ ಹೊಂಟಿ ನೋಡ್ರಿ. ಬರ್ರಿ ಹೋಗಮ್ಮ. ಆಲ್ರೆಡಿ ನೋಡ್ರಿ ಟೈಮ್ ಅಷ್ಟು 11:30 ಆಗೇ ಬಿಡ್ತು. 11:25ಕ್ಕೆ, 11:20ಕ್ಕೆ ಬಂದಾರ ನೋಡ್ರಿ ಅವರು. ನಾ ಅಲ್ಲಿ ರೆಡಿ ಹೋಗ್ಬೇಕಾರೆ ಅಷ್ಟೇ ಆಯಿತು. ನಾ ಬಾಂಡೆ ಇಟ್ಟಿನಿ, ಬಟ್ಟೆ ಇಟ್ಟು ತೊಳ್ದು ನೋಡ್ರಿ. ಮತ್ತು ದಿವ್ಯಾ ಬಂದು ತೊಳಿತಾತ. ಬರ್ರಿ ಹೋಗಮ್ಮ ಪಟ್ ಪಟ್ಟಿ. ನೆಕ್ಸ್ಟ್ ಅಲ್ಲಿ ಹೋಗೋಣ ಸಿಗ್ತೀನಂತ ಮಮ್ಮಿ ಹತ್ರ.
ಈಗ ನೋಡ್ರಿ ಸಂತಿ ತೊಗೊಳಕ್ಕೆ ಬಂದೀವಿ. ಇಲ್ಲಿ ಯಾವಾಗಲೂ ನಮ್ಮ ಕಡೆ ಎಲ್ಲ ಫಿಕ್ಸ್ ಅದಾವ ಅಂಗಡಿಗಳು ಕೆಲವೊಂದು, ಅಲ್ಲೇ ತೊಗೋತಾರೆ ನೋಡ್ರಿ. ಈ ಅಂಗಡಿ ಬಂದು ನೋಡ್ರಿ ಈಗ ನಮ್ಮ ತಂಗಿ ಗಂಡನ ಬಂದಿದ್ರು, ಹಾಗಾಗಿ ಜಲ್ದಿ ಜಲ್ದಿ ಆಯ್ತು ನೋಡ್ರಿ. ಯಾಕಂದ್ರೆ ಒಬ್ಬರೇ ಒಬ್ಬರು ಮಾಡೋದೇನೈತಿ, ಎಲ್ಲರೂ ಕೂಡ ಹೋದ್ರೆ ಈಸಿ ಆಗತ್ತೆ. ಹಾಗಾಗಿ ಅವರು ಎಲ್ಲ ಕಡೆ ಕೇಳಿ ಮಾಡಿ ಕೊಡಿಸ್ಕೊಡ್ತಿದ್ರು ಯಾವಾಗಲೂ ನೋಡ್ರಿ. ಮೊದಲಿಂದ ನಮ್ಮ ಅಕ್ಕನೇ ಬರ್ತಿದ್ಲು ಕೊಡ್ಸಕ್ಕೆ, ನಾ ಜಾಸ್ತಿ ಬರ್ತಿದ್ದಿಲ್ಲ. ಬಟ್ ನಮ್ಮ ಅಕ್ಕ ಎಕ್ಸ್ಪೈರ್ ಆಗಿಂದ ಜಾಸ್ತಿ ನಾನೇ ಬರ್ತೀನಿ. ಅಲ್ಲಿಂದ ನೆಕ್ಸ್ಟ್ ಎಲ್ಲ ಕಿರಾಣಿ ಸಾಮಾನು ತೊಗೊಂಡ್ವಿ. ಇಲ್ಲಿ ಬೆಲ್ಲ ತೊಗೋಬೇಕಂತ ಬಂದಿದ್ವಿ ನೋಡ್ರಿ.
ಎಲ್ಲ ಸಪ್ರೇಟ್ ಸಿಗ್ತಾವೆ ಕಿರಾಣಿ ಮಾರ್ಕೆಟ್ನಾಗ. ಅದು ಬಿಟ್ಟರೆ ಇಲ್ಲಿ ಹೋಲ್ಸೇಲ್ ರೇಟ್ ಅಂಗಡಿಗಳೇ ಬೇರೆ ಇರ್ತಾವೆ ನೋಡ್ರಿ. ಇಂಡಸ್ಟ್ರಿಯಲ್ ಏರಿಯಾದೊಳಗೆ ಅಲ್ಲಿ ಇಷ್ಟು ಅಂಗಡಿ ಸಪ್ರೇಟ್ ಅದಾವು. ಬಟ್ ನಾವು ಯಾವಾಗಲೂ ಕೆಲವೊಂದು ಅಂಗಡಿಗೆ ಬರ್ತೀವಿ, ಅಲ್ಲಿ ಬಂದ್ವಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲೊಂದು ಹೋಲ್ಸೇಲ್ ರೇಟ್ ಸಿಗ್ತಾವೆ ನೋಡ್ರಿ. ಬೇಕಂದ್ರೆ ನೀವು ತೊಗೋಬೋದು, ಮನೆಗಳಿಗೆ ಯೂಸ್ ಮಾಡ್ತಾವು. ಕರ್ಪೂರ, ಪೀತಾಂಬರ, ಆಮೇಲೆ ಉದ್ದಿನ ಕಡ್ಡಿ ಕಿಲೋಗಟ್ಟಲೆ ಕೊಡ್ತಾರೆ. ಬತ್ತಿ ಆಯಿತು, ಎಲ್ಲರೂ ಸಿಗ್ತಾವು. ಅದಾದ್ಮೇಲೆ ನೆಕ್ಸ್ಟ್ ಎಲ್ಲ ಮಾಲ ಹಾಕಿಸಿ ಬಂದ್ವಿ. ನಮ್ಮ ಅಣ್ಣನೂ ಬಂದ ನೋಡ್ರಿ, ಊಟ ಮಾಡಕ್ಕೆ ಹೊಂಟಿವಿ ಎಲ್ಲರೂ ಕೂಡಿ. ಅವನು ಎಲ್ಲ ಡ್ಯೂಟಿ ಮುಗೀತು, ಅಷ್ಟೊತ್ತಿಗೆ ನಾವು ಮಾಲ್ ತೊಗೊಂಡಿದ್ದಾಗಿತ್ತು. ಆಮೇಲೆ ಹೋಗಿ ಹೆರ್ಸಿದ್ರಾತಂತೇಳಿ ಇಲ್ಲಿ ಊಟಕ್ಕೆ ಬಂದ್ವಿ ನೋಡ್ರಿ, ಮಮ್ಮಿ, ನಾನು, ನಮ್ಮಣ್ಣ ಅದು ಕೂಡಿ. ನೋಡ್ರಿ, ನಂಗೆ ಅಷ್ಟು ಹಸಿವು ಇದ್ದಿಲ್ಲ, ನಾನು ಸೆಟ್ ದೋಸೆ ತೊಗೊಂಡೆ. ಅವ್ರು ನಮ್ಮ ಮಮ್ಮಿ ಅದೆಲ್ಲ ಊಟ ಮಾಡಾಕತ್ತಾರ. ಹಾಗೆ ನೋಡ್ರಿ, ಧನುಷ್ನು ಬಂದಾನ. ಅವನು ಫೋನ್ ಮಾಡಿದ್ದ, ಬರ್ತೀನಮ್ಮ ಬರ್ತೀನಿ ಅಂತೇಳಿ ಅವ ಇಷ್ಟು ಬಂದ ನೋಡ್ರಿ. ಎಲ್ಲ ಮುಗೀತು. ಲಾಸ್ಟಿಗೆ ಈಗ ಬುಕ್ಸ್ ತೊಗೊಳಕತ್ತಾರ ನೋಡ್ರಿ. ಬುಕ್ಸ್, ಪೆನ್, ಆಮೇಲೆ ಸ್ಕೇಲ್ ಅದೆಲ್ಲ ಇದಿಷ್ಟು ತೊಗೊಂಡ್ರೆ ನೆಕ್ಸ್ಟ್ ಎಲ್ಲ ಮಾಲೆ ಇರ್ಸೋದೆ ನೋಡ್ರಿ. ಈಗ ನೋಡ್ರಿ, ಹಳೆಯ ಮಾವ ಕೂಡಿ ಇಬ್ಬರು ಮಾಲೆ ಹೇರಾಕತ್ತಾರ ನೋಡ್ರಿ. ಇವ ಯಾವಾಗೂ ಟಮ್ ಟಮ್ ಒಳಗೆ ಕುಂತೇ ಇಲ್ಲ, ಇವತ್ತು ಫಸ್ಟ್ ಟೈಮ್ ಕೂತಾನ. ಫುಲ್ ಖುಷಿಯಾಗಿ ಬಿಟ್ಟ ನೋಡ್ರಿ ಚಿನ್ನು ಹೆಂಗೆ ಮಾಡತ್ತಾನ ಅವ್ರ ಮಾಮನ ಜೊತೆ ಸೇರಿ. ಅದ್ರಾಗ ಅವ್ರ ಮಾಮ ಒಬ್ಬ ಅದಾನ, ಮುಗಿತಾವ. ಆ ಚೀಲ ಹಾಕಾಕತ್ತಾನ ಧನುಷ್ಯ, ಅದನ್ನ ಹೆಂಗೆ ಮಾಡತ್ತಾನ ನೋಡ್ರಿ. ಫುಲ್ ಫುಲ್ ಖುಷಿ ಅಂದ್ರೆ ಖುಷಿ ಅವನಿಗೆ. ಅವ್ರ ಮಾಮನ ಜೊತೆ ಇದ್ದಂದ್ರೆ ಅವ್ನಿಗೇನೂ ಬೇಕಾಗಿಲ್ಲ ನೋಡ್ರಿ, ಅಷ್ಟು ಖುಷಿಯಾಗಿರ್ತಾನೆ ಅವ್ರ ಮಾಮನ ಜೊತೆ ಇದ್ದಾಗೆಲ್ಲ ಅವನು. ನೋಡ್ರಿ, ಫುಲ್ ಅದ್ರೊಳಗೆ ಕುಂತಾನ ಟಮ್ ಟಮ್ ಒಳಗೆ. ಅದು ಸ್ವಲ್ಪ ಅದು ಶೇಕ್ ಆದ್ರೆ ಟಮ್ ಟಮ್ಮಿ ಅಷ್ಟು ಇದು ಮಾಡತ್ತಾನವ, ಅವಂಗ ಒಂಥರ ಮಜಾ ಅನ್ಸತ್ತ ಚಿನ್ನುಗ. ನೋಡ್ರಿ, ಫೈನಲಿ ಎಲ್ಲ ಹಾಕಿದ್ರು. ಇದಿಷ್ಟು ಹಾಕಿಬಿಟ್ರೆ ಮುಗೀತು ನೋಡ್ರಿ. ಇದು ಲಾಸ್ಟ್ ಅಂಗಡಿ ಐತಿ. ಇಲ್ಲೇ ಸ್ವಲ್ಪ ಟೀ ಕುಡಿಯಾಕತ್ತಿದ್ವಿ. ಇಲ್ಲಿ ಯಾವಾಗಲೂ ಬರ್ತೀವಿ ನಾವು. ಲಾಸ್ಟ್ ಅಂಗಡಿ ಭವಾನಿ ಸ್ವೀಟ್ಸ್ ಅಂತ ನೋಡ್ರಿ. ಇದು ಇಲ್ಲೇ ತಗೋತೀವಿ ಜಾಸ್ತಿ ಸ್ವೀಟ್ಸ್ ಐಟಮ್ಸ್ ಎಲ್ಲ ಇಲ್ಲೇ ತಗೋತೀವಿ ನಾವು. ಬಾರಾಕಮ್ಮನ ಬಾಜುನೇ ಬರ್ತೈತೆ ನೋಡ್ರಿ ಇದು ಅಂಗಡಿ. ನೋಡ್ರಿ, ನಮ್ಮ ಮನೆಯವರು ಬಂದರು. ಆಮೇಲೆ ಚಿನ್ನು ಕರ್ಕೊಂಡು ಬಂದಿದ್ದವ್ರು ಅಗಳೇನೆ. ನೋಡ್ರಿ, ಲಾಸ್ಟು ಹೊಂಟಿವಿ. ಅವ್ರ ಅಜ್ಜಿಗೆ ಪಾ ಕೊಡತ್ತಾನ ಚಿನ್ನು. ಅಂದ್ರೆ ಈಗ ಅಜ್ಜಿ ಹೋಗ್ತಾ ಅಲ್ಲ ಊರಿಗೆ, ಅವನಿಗೆ ಬಾಲ್ ಕೊಡ್ಸ್ಯಾಳ ಈಗ. ಮತ್ತು ಈಗ ಅವ್ರ ಅಜ್ಜಿ ಆ ಮಾಮ ಬಂದ್ರೆ ಮುಗೀತು ನೋಡ್ರಿ ಅವನಿಗೆ. ಅವ್ರ ಅಜ್ಜಿಗೆ ಪಾಪ ಕೊಟ್ಟು ಊರಿಗೆ ಕಳ್ಸವ್ರು ಈಗ. ಅವ್ರ ಅಜ್ಜಿ ಹೋಗ್ತಾರೆ ಈಗ ಊರಿಗೆ ಅಂತೇಳಿ.
One hour later.
ಈಗ ನೋಡ್ರಿ, ಅದೆಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟ್ ಮಾಲ್ ಹೇರಿಸಿ ಅದನ್ನ ಊರಿಗೆ ಕಳಿಸಿದ್ವಿ. ಕಳಿಸಿ ಮನೆಗೆ ಬಂದಾರ ನೋಡ್ರಿ ಎಲ್ಲರೂ ಸೇರಿ. ಅದಕ್ಕೆ ದಿವ್ಯಾ ಚಾ ಮಾಡಿಕೊಟ್ಲು. ಚಾ ಕುಡ್ದು ಹೋಗಕತ್ರಿ ಬರ್ರಿ. ಹಾಗೆ ಧನುಷ್ನು ಊರಿಗೆ ಹೋಗೋದ ನೋಡ್ರಿ ಬಾಗೇವಾಡಿಗೆ. ಸ್ವಲ್ಪ ಇದೇನು ಶ್ರಾವಣಕ್ಕೆ ಮನೆ ಕ್ಲೀನಿಂಗ್ ಅದು ಇತ್ತಲ್ಲ, ಹಾಗಾಗಿ ನಮ್ಮ ಮಮ್ಮಿ ಒಬ್ಬರೇ ಹಾಕಾರ ಅಂತ ಹೇಳಿ ಕರ್ಕೊಂಡು ಹೋಗಕ್ಕೆ ಬಂದಿದ್ರು ಅವರು. ಬಂದು ಎಲ್ಲ ಟೀ ಅದು ಕುಡಿದ್ರು. ಇಷ್ಟೋ ತನಕ ಕುಂತು ಈಗ ಹೊಂಟಾರ ನೋಡ್ರಿ ಎಲ್ಲರೂ ಸೇರಿ. ಅಷ್ಟೊತ್ತಿಗೆ ನಮ್ಮದು ಮೆಸ್ ಮುಗ್ದಿತ್ತಲ್ಲ, ಹಾಗಾಗಿ ಇವರು ಬಂದಿದ್ರು. ಅವ್ರು ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ರು ಇಷ್ಟೊತ್ತನ. ಈಗ ಎಲ್ಲರೂ ಸೇರಿ ಹೋಗ್ತಾರೆ ನೋಡ್ರಿ. ಆಲ್ರೆಡಿ ನೋಡ್ರಿ 6:30, 7 ಗಂಟೆ, 6:30ನೇ ಆಯಿತು ಟೈಮ್, 7 ಗಂಟೆ ಹಾಕಂತು. ಮುಂದೆ ಕಳ್ಸಿದ್ದೇವೆ ನಾವು ಅಂಗಡಿ ಮಾಲೆಲ್ಲ. ಹಾಗಾಗಿ ನಿವಾನ್ ಕುಂತು ಹೊಂಟಾರ ನೋಡ್ರಿ. ಈಗ ಮತ್ತೆ ಹೋದ್ರೆ ಏನು ಕಾರ್ ಒಳಗೇನು 1 ಅವರ್ ಒಳಗೆ ಹೋಗ್ತಾರೆ ಜಲ್ದಿನೇ. ಬಟ್ ಆ ಟಮ್ ಟಮಿ ಒಳಗೆ ಹೋದ್ರೆ ಲೇಟ್ ಆಗ್ತೈತೆ, ಅದ್ರ ಮುಂದೆ ಕಳ್ಸಿದ್ರು. ನಾ ಜೊತೆ ಯಾರೂ ಹೋಗ್ಲಿಲ್ಲ ನಾವು. ಅಲ್ಲಿ ನಮ್ಮ ಹುಡುಗ ಒಬ್ಬನ ಕೊಟ್ಟು ಕಳ್ಸಿದ್ದೀವಿ. ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟೈತೆ ನೋಡ್ರಿ, ಹಾಗಾಗಿ ವಾಯ್ಸ್ ಪ್ರಾಬ್ಲಮ್ ಆಗತೈತಿ. ಈ ವೆದರ್ಕ ನೋಡ್ರಿ ಕಂಪ್ಲೀಟಾಗಿ ಒಂದು 2 ಡೇಸ್ ಆಯಿತು ಫುಲ್ ಕೋಲ್ಡ್ ಆಗ್ಬಿಟ್ಟೈತಿ. ವಾಯ್ಸ್ ಓವರ್ ಕೊಡೋಕ್ಕೆ ಆಗಲ್ಲಾಗೈತಿ. ಬಟ್ ಏನು ಮಾಡಲಿ, ಭಾಳ ದಿನದ ವಿಡಿಯೋ ಇದ್ದು ಹಿಂಗಾಗಿ ಲೇಟಾಗಿ ಅಪ್ಲೋಡ್ ಆಗತ್ತವು ಸ್ವಲ್ಪ ಆರಾಮಿಲ್ಲಾರ್ಕ. ಅದಕ್ಕೆ ಇವತ್ತು ಹೆಂಗಾರ ಇರಲಿ ಹಿಂಗೆ ಪೋಸ್ಟ್ ಮಾಡೇ ಬಿಡಮ್ ಅಂಥೇಳಿ ಹಾಗೆ ವಾಯ್ಸ್ ಪ್ರಾಬ್ಲಮ್ ಇದ್ರೂ ಮಾಡಾಕತ್ತೀನಿ. ವಾಯ್ಸ್ ಪ್ರಾಬ್ಲಮ್ ಐತಿ, ಸಾರಿ ನೋಡ್ರಿ ಸೌಂಡಿಗೆ.
ನೋಡ್ರಲ್ಲ, ಅವ್ರ ಅಜ್ಜಿಗೆ ದಿವ್ಯಾ ಹೇಳತ್ತಾಳ, ಅಜ್ಜಿ ನಂಗೆ ಏನು ಕೊಟ್ಟು ಹೋಗಲ್ಲ ಅಂತೇಳಿ. ಅವ್ರ ಅಜ್ಜಿ ಬಾಯ್ ಬಾಯ್ ಅಂತ ಹೇಳಕತ್ತಾರ. ಭಾಳ ಕಾಮಿಡಿ ಮಾಡ್ತಾಳ ನೋಡ್ರಿ ಮಮ್ಮಿ.
ಇಷ್ಟೊತ್ತನ ಹೋಗಿ ಮಾಲ್ ತೊಗೊಂಬಂದ್ವಿ. ಮುಖ ನೋಡ್ರಿ ಹೆಂಗೈತಿ. ಒಂದು ಮುಂಜಾನೆ 11:30ಗೆ ಹೋದಕ್ಕಿ ಈಗ ಬಂದೀನಿ. ಟೈಮ್ ನೋಡತ್ರಿ 7 ಗಂಟೆ ಆಯಿತು. ಅಡ್ಡಾಡಿ ಅಡ್ಡಾಡಿ ಸಾಕಾಯ್ತು ನೋಡ್ರಿ ಎಲ್ಲ ಮಾಲ್ ತೊಗೊಂಡು. ಆದ್ರೆ ಎಲ್ಲರೂ ಕೂಡಿದ್ವಲ್ಲ, ಹಾಗಾಗಿ ಹೆಂಗೆ ಟೈಮ್ ಹೋಗಿದ್ದು ಗೊತ್ತೇ ಇಲ್ಲ ನೋಡ್ರಿ. ನಮ್ಮ ಅಣ್ಣನೂ ಬಂದಿದ್ದ, ನಮ್ಮ ತಂಗಿ ಗಂಡ, ಆಮೇಲೆ ಮುತ್ತು, ಆಮೇಲೆ ಮನೆಯವರು ಬಂದು ಜಾಯ್ನ್ ಆಗಿದ್ರು. ಆಮೇಲೆ ಎಲ್ಲ ಹಾಕಾಗ ನೋಡ್ರಿಲ್ಲ, ಒಂದು 1.5 ಲಕ್ಷದ ಮಾಲ್ ತೊಗೊಂಡ್ರಿ ಮಮ್ಮಿ. ಪಂಚಮಿಗೆ ಆಯಿತು, ಎಲ್ಲ ಆಯಿತು. ಇನ್ನೊಂದು 4ರಿಂದ 5 ತಿಂಗಳು ಸರಿ ಆಗುತ್ತೆ ನೋಡ್ರಿ. ಚಿನ್ನೂ ಬಂದಿದ್ದ ನೋಡ್ರಿ ಅಲ್ಲಿ, ಚಿನ್ನೂ ಬಂದಿದ್ದ. ಇಷ್ಟು ಕೂಡ ಮಾಲ್ ತೊಗೊಂಬಂದ್ವಿ. ಬರ್ರಿ, ಫಸ್ಟ್ ಫ್ರೆಶ್ ಅಪ್ ಆಗೋ ಮುಖ ತಗೋತೀನಿ, ಒಂದು ಮುಂಜಾನೆ ಹೋಗಿದ್ದು.
ಇಲ್ಲಿ ನೋಡ್ರಿ, ಚಿನ್ನು ಹೋಮ್ವರ್ಕ್ ಮಾಡತ್ತಾನ. ಅವಂದೆಲ್ಲ ಹೋಮ್ವರ್ಕ್ ಎಲ್ಲ ಹಾಗೆ ಪೆಂಡಿಂಗ್ ಉಳ್ದಿತ್ತು ನೋಡ್ರಿ. ಆ ಕಡೆ ಹೋಗಿದ್ವಲ್ಲ, ಅವ್ರ ಪಪ್ಪ ಮೆಸ್ಸಿಂದ ಡೈರೆಕ್ಟ್ ಅಲ್ಲಿ ಮಾರ್ಕೆಟ್ಗೆ ಕರ್ಕೊಂಬಂದಿದ್ದ. ಹಾಗಾಗಿ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬಿಟ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ನೋಡ್ರಿ. ಯಾಕಂದ್ರೆ ಅನ್ಕಂಪ್ಲೀಟ್ ಆದ್ರೆ ಅವ್ನು ಮತ್ತೆ ಇದು ಮಾಡ್ತಾರೆ ಅವ್ರ ಮಿಸ್ ಅಂತೇಳಿ. ಅವನಿಗೆ ಫಸ್ಟ್ ಈ ಎಫ್ ತನ ಬಂದ ನೋಡ್ರಿ, ABCDಯಿಂದ ಬರಿಲಾಕತ್ತಾನ ಹಾಗೆ ಸಣ್ಣಗೆ.
ಇಷ್ಟೊತ್ತನ ಚಿನ್ನಗ ಹೋಮ್ವರ್ಕ್ ಮಾಡಿಸಿದೆ. ಆಮೇಲೆ ನೋಡ್ರಿ, ನಾಳೆ ಒಂದು ಸ್ಕೂಲ್ ಒಳಗೆ ಕಾಂಪಿಟೇಷನ್ ಇಟ್ಟಾರ ನೋಡ್ರಿ ರೈಮ್ಸದ್ದು. ಅದಕ್ಕೆ ಅವ್ನು ಇಷ್ಟೊತ್ತ ತಲೆ ಹೊಡ್ಕೊಂಡು ತಲೆ ಹೊಡ್ಕೊಂಡು ಓದಿಸಿದೆ. ಹಂಗೆ ಹಿಂಗೆ ಮಾಡಿ ಏನೋ ಓದ. ನಾಳೆ ಏನು ಮಾಡ್ತಾನೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಹೇಳ್ತಾನೋ ಏನು ಸುಮ್ಮನೆ ಇರ್ತಾನೋ ಗೊತ್ತಿಲ್ಲ ನೋಡ್ರಿ. ಈಗ ರೊಟ್ಟಿ ಹಾಲು ಉಣಿಸ್ಬೇಕಂತೇಳಿ ಕಲ್ಸೀನಿ. ಈಗ ಉಣಿಸ್ಬೇಕಾದ್ರೆ ಒಂದು ಅರ್ಧ ತಾಸು ಮ್ಯಾಗ ಹೋಗುತ್ತೆ ನೋಡ್ರಿ. ನೋಡ್ರಿ, ಹೊರಗೆ ಫುಲ್ ಜೋರು ಗಾಡಿ ಆಡಾಕತ್ತಾರ, ತೋರಿಸ್ತೀನಿ ಬರ್ರಿ. ನೋಡ್ರಿ, ನಮ್ಮ ಮನೆಯವರು ಬಂದಾರ ಮೆಸ್ಸಿಂದ ಈಗ ಜಸ್ಟ್. ನೋಡ್ರಿ, ಇಲ್ಲಿ ಎಷ್ಟು ಜೋರು ಗಾಡಿ ಆಡತ್ತಾರ. ಊಟ ಯಾವಾಗ ಮಾಡವ್ ನೀನು? ಬರೀ ಗಾಡಿ ಆಡ್ಕೋತ. ಚಿನ್ನೋ ಅಪ್ಪಿ, ನಿಮ್ದು ರೈಮ್ಸ್ ಹಾಡಪ್ಪು.
We saw paper, we saw paper, we saw paper. I got blue.
ಹಾಂ, ಈಗ ನೋಡ್ರಿ, ನಮ್ಮ ಚಿನ್ನದ ನಾವು ಊಟ ಆಗಿಲ್ಲ ನೋಡ್ರಿ. ತಿರುಗಿ ನಮ್ಮ ಮನೆಯವ್ರು ಬಂದರು, ಊಟ ಮಾಡತ್ತೀವಿ. ಇನ್ನೂ ಊಟ ಹಾಕಲಾಗೈತೆ ನೋಡ್ರಿ. ಇನ್ನೂ ಎರಡು ಮೂರು ತಿಂದು ಚೋಂಗ್ ಕೂತಾನ. ತಿರುಗಿ ಟೈಮ್ ತಿರುಗಿ 11 ಗಂಟೆ ಆಯಿತು. ಅಪ್ಪಿ, ನಾನು ಸ್ಕೂಲಿಗೆ ಹೋಗ್ಕೇಲ್ಲ, ಇನ್ನೂ ಇದೇ ಊಟ ಮಾಡ್ಕೊಂಡು ಕೂಡ್ತಿ 11ರ ತನ ಮಕ್ಕೊಳ್ದವಾಗ. ನೋಡಿ ಹೆಂಗೆ ಮಾಡ್ತಾನೆ, ಬ್ಯಾಡ್ ಬಾಯ್ ಅದ ನೋಡ್ರಿ ಚಿನ್ನು. ಊಟ ಮಾಡೋ ಬರ್ರಿ ಎಲ್ಲ, ನಾವು ಊಟ ಮಾಡತ್ತೇವೆ. ಅವ್ನು ಕೂಡ ಕೂತ್ರೆ ಲೇಟ್ ಆಕತ್ತೇಳಿ ನಾವು ಊಟ ಮಾಡತ್ತೇವೆ ನೋಡ್ರಿ. ಬರಲ್ಲ ಊಟ ಮಾಡು. ಚಿನ್ನು, ಊಟ ಮಾಡಿ ಪಟ್ ಪಟಪ್ಪು ಪಟ್ ಪಟ್. ನಾಳೆ ರ್ಯಾಮ್ಸ್ ಆಡ್ತಿಲ್ಲ. ಈಗ ನೋಡ್ರಿ, ಊಟ ಮಾಡಿಂದ ಚಿನ್ನು ನಿಮಗೆಲ್ಲ ರ್ಯಾಮ್ಸ್ ಆಡ್ ತೋರಿಸ್ತಾನೆ ನೋಡ್ರಿ. ಈಗ ಅವ್ರ ಸ್ಕೂಲ್ ನಾಳೆ ಕಾಂಪಿಟೇಷನ್ ಹೆಂಗೆ ಆಡ್ತಾನಂತ ತೋರಿಸ್ತಾನೆ ನಿಮ್ಗೆ ಯಾಕೆ ಮಾಡಿ. ನೋಡ್ರಿ, ಟೈಮ್ 11:30 ಆಯಿತು. ಜಸ್ಟ್ ಊಟ ಆಯ್ತು ನೋಡ್ರಿ. ಅವ ಇಷ್ಟೋ ತನಕ ಉಂಡ ನೋಡ್ರಿ, ಅವಾಗ ಉಂಡವ ನೋಡ್ರಿ. ಎಷ್ಟು ಪಿಂಪಲ್ ಆಗ್ಬಿಟ್ಟವು. ಈ ಪಿಂಪಲ್ಸ್ ಏನಂತ ಸಾಕಾಗೈತಿ. ಹಾಗಾಗಿ ಏನು ನೆಗ್ಲೆಕ್ಟ್ ಮಾಡ್ಬೇಕು ನೋಡ್ರಿ. ನಾವು ಎಷ್ಟು ಅದಕ್ಕೆ ಕೇರ್ ಮಾಡ್ತೀವಲ್ಲ, ಹಂಗೆ ಅವು ಜಾಸ್ತಿ ಆಗ್ತಾವೆ. ನಾವು ನೆಗ್ಲೆಕ್ಟ್ ಮಾಡಲಿ ತಾನೇ ಹೋಗ್ತಾವೆ ನೋಡ್ರಿ. ಅದಕ್ಕೆ ನಾ ಈ ವಿಚಾರ ಮಾಡಕ್ಕೆ ಹೋಗಂಗಿಲ್ಲ. ಅವು ತಾನೇ ಆಗ್ತಾವೆ, ತಾನೇ ಹೋಗ್ತಾವೆ ಅಂತೇಳಿ. ನೋಡ್ರಿ, ಇಲ್ಲೊಂದಾಗೈತಿ, ಇಲ್ಲೊಂದಾಗೈತಿ ಪಿಂಪಲ್. ಈಗ ಜಸ್ಟ್ ಊಟ ಆಯಿತು. ಚಿನ್ನೊಂದು ಇಷ್ಟೋ ತನಕ ಮಾಡ್ದ ನೋಡ್ರಿ ಊಟ. ಅವ ಒಂದು ಅರ್ಧ ತಾಸು, ಒಂದು ತಾಸು ಆಯ್ತು ಊಟ ಮಾಡಕತ್ತು. ಹೊರಗೊಮ್ಮೆ ಆಟ ಆಡಿ, ಒಳಗೊಮ್ಮೆ ಆಟ ಆಡಿ ಈಗ ಊಟ ಮುಗೀತು. ತಿರುಗಿ ಟೈಮ್ 11:30 ಆಯಿತು. ಡೈಜೆಷನ್ ಆಗಲ್ಲ, ಜಲ್ದಿ ಊಟ ಮಾಡಿಸ್ಬೇಕು ಅಂದ್ರೆ ಮಮ್ಮಿ ಬಂದಿರಲಿ, ಹಾಗಾಗಿ ಟೈಮ್ ಆಯಿತು. ಅವ್ರ ಜೊತೆ ಇವತ್ತು ಜಾಸ್ತಿ ಟೈಮಿಗೆ ಕಳಕಾಗಲ್ಲ, ಯಾಕಂದ್ರೆ ಆ ಕಡೆ ಕಂಟಿನ್ಯೂ ಮೆಸ್ಸಿಗೆ ಹೋಗಿದ್ದ ಅವ. ನಾವು ಮಾರ್ಕೆಟಿಗೆ ಹೋಗಿ ಬಂದು ಲೇಟ್ ಆಗ್ಬಿಡ್ತು ನೋಡ್ರಿ. ಹಂಗಾಗಿ ಈಗ ಹೋಮ್ವರ್ಕ್ ಮಾಡ್ಕೋ ಲೇಟ್ ಮಾಡ್ದ. ಆಮೇಲೆ ನಾಳೆ ಕಾಂಪಿಟೇಷನ್ ಅದ ಅಂತ ಹೇಳ್ದ. ನೋಡ್ರಿ ಹೆಂಗೆ ಚೀರಾತ ನೋಡ್ರಿ, ಮಲ್ಕೊಳಂಗೆ ಇಲ್ಲ ಅವ್ನು. ಮೊದ್ಲಿಂದ ಸ್ವಲ್ಪ ರೂಢಿ ಆಗ್ಬಿಟ್ಟದ ಲೇಟಾಗಿ ಮಲ್ಕೊಳ್ಳೋದು. ಏಯ್ ಕತ್ತೆ, ನೋಡಿ, ನಮ್ಮದು ಊಟ ಆಯಿತು, ಇನ್ನೇನು ಮಲ್ಕೋತೀವಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗಿತ್ತು ನೋಡ್ರಿ, ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye.